Hi, hello, good morning. ನಾವು ಯೂಶ್ವಲಿ ಎಲ್ಲ ಟ್ರಿಪ್ಪಲ್ಲಿ ಬೆಳಗ್ಗೆ ಎದ್ದು ವರ್ಕೌಟ್ ಎಲ್ಲ ಮಾಡಲ್ಲ, but we are in the motto of being fit and we are also missing ನಮ್ಮದು ಕಲ್ಟ್ ಕ್ಲಾಸಸ್ ಎಲ್ಲ ಮಿಸ್ ಮಾಡ್ಕೋತಾ ಇದ್ವಿ. ಆ್ಯಂಡ್ ಇಂಥ ಒಳ್ಳೆ ಆಪರ್ಚುನಿಟಿ, ಇಂಥ ಒಳ್ಳೆ ಸ್ಪಾಟ್ ಸಿಕ್ಕಿದೆ, ಸೊ why not ಅಂತ. ನಾನು ಬೆಳಗ್ಗೆ ಬೇಗ ಏಳಲಿಲ್ಲ. ಸುನಿಲ್ ಪಾಪ ತುಂಬಾ ಬೆಳಗ್ಗೆ ಎದ್ದು, he was like ಎಬ್ಬಿಸ್ತಾನೆ ಇದ್ದ ನನಗೆ, ಎದ್ದೇಳು ಎದ್ದೇಳು ಅಂತ. ಬಟ್ ಫೈನಲಿ ಏಳು ಗಂಟೆಗೆ ಮನೆ ಬಿಟ್ಟು ಸ್ವಲ್ಪ ಹೊರಗಡೆ ಬಂದು ಸ್ಮಾಲ್ ಜಾಗಿಂಗ್ ಆ್ಯಂಡ್ ಒಂದು ವಾಕು, ಒಂದೆರಡು ಸ್ಟ್ರೆಚಸ್ ಮಾಡಿದ್ವಿ. ಸೊ ಇದಾಗಿತ್ತು. And we also suggest you to be fit wherever you go, ಯಾಕಂದರೆ ಎಲ್ಲ ಕಡೆ ನಿಮ್ಗೆ ಆಪರ್ಚುನಿಟಿ ಸಿಗುತ್ತೆ just to go for small walk. So being fit is very important. So Sunil, ಏನು ಹೇಳ್ತೀಯ ನೀನು?
ಇಲ್ಲಿ ನೋಡಿ, ಸ್ವಲ್ಪ ಮುಂಚೆ ನಾವು ಬ್ಯಾಕ್ ಪ್ಯಾಕ್ ಮಾಡುವಾಗ ಎಕ್ಸ್ಟ್ರೀಮ್ ಹೆಲ್ದಿ ಇದ್ವಿ ನಾವಿಬ್ರು. ಸೊ
ಈಗ ಬ್ಯಾಕ್ ಟು ಬ್ಯಾಕ್ ಪ್ಯಾಕಿಂಗ್ ಅಂದರೆ ಮತ್ತೆ ಹೆಲ್ದಿ ಆಗಬೇಕಲ್ಲ.
ಟ್ರೆಕ್ಸು, ಟ್ರೇಲ್ಸು, ದಿನ ಏನಿಲ್ಲ ಅಂದರೂ ಹದಿನೈದು ಹದಿನೈ ಹತ್ತು ಹದಿನೈದು ಕಿಲೋಮೀಟ್ರ್ ವಾಕ್ ಮಾಡಿದ್ರು ತಲೆ ಕೆಡ್ಸ್ಕೊತಿದ್ದಿಲ್ಲ. ಇವಾಗ ವಯಸ್ಸಾಗ್ತಾ ಇದೆ, ಅದಕ್ಕೆ ಸ್ವಲ್ಪ ಚೆನ್ನಾಗಿ ಫಿಟ್ ಇರಬೇಕು ಅಂತ ಥಾಟ್ ಇರೋದು. ಆಮೇಲೆ ಅಫ್ಕೋರ್ಸ್ ಚಂದನ ಹೇಳ್ದಂಗೆ ನಾವು ನಮ್ಮನ್ನು ನಾವು ಫಿಟ್ ಇಡ್ತೀವಿ. ಮಾರ್ನಿಂಗ್ ಜಾಗಿಂಗ್ ಹೋಗ್ತೀವಿ, ಸಾಯಂಕಾಲ ಬಾಕ್ಸಿಂಗ್ ಆಗಿರಲಿ ಅಥವಾ ಸ್ಟ್ರೆಂತ್ ಟ್ರೈನಿಂಗ್ ಮಾಡ್ತಿರ್ತೀವಿ. ಸೊ ನಮ್ಮ ಕೋಚ್ಗಳು ನೋಡಿದ್ರೆ ಪ್ರೌಡ್ ಆಗ್ತಾರೆ ಇದನ್ನು. ಸೊ ಸೊ ಅದಕ್ಕೆ ಮಾರ್ನಿಂಗ್ ಏಳೋ ಒಂದು ರೂಟೀನ್ ಇತ್ತು, ಇಲ್ಲೂ ಕಂಟಿನ್ಯೂ ಮಾಡ್ತಾ ಇದ್ದೀವಿ. Stay healthy, stay fit, travel everywhere. ಆಮೇಲೆ ಟೆನ್ ಕೆ ರನ್ನು ಬರ್ತಾ ಇದೆ ಟಿ ಸಿ ಎಸ್ ಬೆಂಗಳೂರಲ್ಲಿ. ಸೊ ಅದಕ್ಕೂ ಸಹ ಟ್ರೈನ್ ಮಾಡ್ತಾ ಇದ್ದೀವಿ. ಸೊ ಅದು ಮಿಸ್ ಆಗಬಾರ್ದು ಅಂಥೇಳಿ ಈ ಬ್ಯೂಟಿಫುಲ್ ಆಗಿರುವಂಥ ಬೀಚಲ್ಲಿ ಓಡ್ತಾ ಇದ್ದೀವಿ. ತುಂಬಾ ಫ್ಲ್ಯಾಟ್ ಸರ್ಫೇಸ್ ಇದೆ ಆ್ಯಂಡ್ we are enjoying. ಬನ್ನಿ, ನಾವು ಸ್ಟೇ ಮಾಡಿರುವಂಥ ಹೋಟೆಲ್ನ ಒಂದು ಚಿಕ್ಕ ಟೂರ್ ನೋಡೋಣ.
ಹಲೋ Travelories, ಇದು ನಾವು ಸ್ಟೇ ಮಾಡಿರುವಂತಹ ಹೋಟೆಲ್ ಮಾನ್ ಚಾಯ್ಸಿ ಲಕ್ಸುರಿ ಬೀಚ್. ಸೊ ಇಲ್ಲಿ ಮುಂದೆ ನೋಡೋಕ್ಕೆ ಸಿಂಪಲಾಗಿ ಕಾಣುತ್ತೆ. ಇದೆಲ್ಲ ರೆಂಟೆಡ್ ಕಾರ್ಸ್, ನಮಗೆ ಕಾರ್ ಓಡ್ಸೋಕ್ಕೆ ಬರಲ್ಲ, ಸೊ ನಾವು ತಗೊಳ್ಳಿಲ್ಲ. ಅದರ್ವೈಸ್ ರೆಂಟೆಡ್ ಕಾರ್ ಕಾರ್ ತೊಗೊಂಡು ಈ ಥರ ಬರ್ಬೋದು. ಇಲ್ಲಿ ರಿಸೆಪ್ಷನ್. ಸೊ ಇದು just lounge area to crash, books ಇರುತ್ತೆ, ಆರಾಮಾಗಿ ಕುತ್ಕೋಬೋದು ಇಲ್ಲಿ. ಇಲ್ಲಿ ಪಾಂಡಲ್ಲಿ ಫಿಶ್ ಹಾಕಿದ್ದಾರೆ.
This only decoration.
Hmm these kind of
ಹೀಗೆ ಸೈಡಿಂದ ಹೋದರೆ ನಮ್ಮ ರೂಮ್ಸ್ ಸಿಗತ್ತೆ. ಇದೆಲ್ಲ ಸ್ಟುಡಿಯೋ ರೂಮ್ಸ್, ಅಂದರೆ ಜಸ್ಟ್ ಒಂದು ಸ್ಮಾಲ್ ಲಿಟಲ್ ಹೋಮ್ ಥರ ಕಿಚನ್ ಸೆಟಪ್ ಇರುತ್ತೆ ಆ್ಯಂಡ್ ರೂಮ್ ಇರುತ್ತೆ.
ನಿಂಬೆ ಹಣ್ಣಿನಂತ ಹುಡುಗಿ ಬಂದ್ಲು ನೋಡು ಏ ಬಾನು. ಇಲ್ಲಿ ನಮ್ಮ ಬ್ಯೂಟಿಫುಲ್ ಆಗಿರುವಂಥ ಸ್ಟೇ ಯಾಕೆ ನಾವು ಇದನ್ನು ತೊಗೊಂಡಿದ್ದೀವಿ ಅಂದರೆ, not only green, this is very next to the beach or the ocean belt. So ನಾವು ಸ್ವಲ್ಪ ನಮ್ಮ ರೂಮಿಂದ ಎರಡು ನಿಮಿಷ ವಾಕ್ ಮಾಡಿದ್ರೆ we have this semi infinity pool and then the vitamin C, the ocean with the blue sky. ಈ ಥರ ಒಂದು ಡೆಕ್ ಮಾಡಿದ್ದಾರೆ. ನೀವು ಆರಾಮಾಗಿ ಡೆಕ್ಕಲ್ಲಿ ಬಂದ್ಬಿಟ್ಟು you can take an one eighty degree view. ಇಲ್ಲಿ ನೋಡಿ, ಬ್ಲೂ ಸ್ಕೈ, ಬ್ಲೂ ವಾಟರ್. ನೋಡಿ, ಕಲರ್ ಪಿಗ್ಮೆಂಟ್ ಹೆಂಗೆ ಚೇಂಜ್ ಆಗುತ್ತೆ. ಅಲ್ಲಿ ಒಂದು ಚಿಕ್ಕ ಟೆಂಪಲ್ ಇದೆ, ಗಂಗಾ ಘಾಟ್ ಅಂತ ಹೇಳಿ. ಅಲ್ಲಿ ದೇವರುಗಳನ್ನು ಇಟ್ಟಿದ್ದಾರೆ. ಇದು ಪಕ್ಕದ ಹೋಟೆಲು, ಇದು ನಮ್ಮ ಹೋಟೆಲ್. ಸೊ Chandu
Welcome to our beautiful small little studio room. ಇಲ್ಲಿ ನಮ್ಮ little kitchen setup, everything is there. Induction stove, oil, bread ಮಾಡೋಕ್ಕೆ ಬಿಸಿನೀರು, ಓವನ್ ಎಲ್ಲ ಅಡುಗೆ ಮಾಡ್ಕೋಬೋದು. ಸೊ ಕಟ್ಲರೀಸ್, ಪಾತ್ರೆ ಸಹ ಕೊಟ್ಟಿದ್ದಾರೆ. ಇದೆಲ್ಲ ಇದು ಮಾಡೋಕ್ಕೆ ದೋಸೆ ಎಲ್ಲ ಮಾಡ್ಕೋಬೋದು if I available. ನಂಗೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಾವು I could have bought so many things. Fridge ಇದೆ. ಸೊ ನಾವೇನೋ ಜಸ್ಟ್ ಏನೋ ಮೆಸ್ಸಪ್ ಆಗಿ ಇಟ್ಟಿದ್ದೀವಿ, ಇನ್ನೂ ಕ್ಲೀನ್ ಮಾಡಿಲ್ಲ. So this is our room, our bed. And ಇಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂತಹ ಬಾಲ್ಕನಿ, ಕೂತ್ಕೊಂಡು ಕಾಫಿ ಗೀಫಿ ಕುಡಿಬೋದು. ಆ್ಯಂಡ್ ಗಾರ್ಡನ್ ವ್ಯೂ, ಸಿಕ್ಕಾಪಟ್ಟೆ ಪಕ್ಷಿ ಇದೆ ಇಲ್ಲಿ. Very very beautiful different kind of birds ನೋಡ್ತಾ ಕಾಲ ಕಳಿಬೋದು. ಆ್ಯಂಡ್ ವೆರಿ ಪ್ಲೆಸೆಂಟ್, ಚಿಲಿಪಿಲಿ ಚಿಲಿಪಿಲಿ ಮಾಡ್ತಿರುತ್ತೆ ಇಡೀ ದಿನ.
ನೋಡಿ, ಗ್ರೀನ್ ಕಲರ್ ಲಿಸರ್ಟ್ಸು. ಸ್ವಲ್ಪ ಅಬ್ಸರ್ವ್ ಮಾಡ್ಕೊಂಡು ಓಡಾಡಿದ್ರೆ ಏನೇನೋ ಕಾಣುತ್ತೆ. ನಮ್ಮ ಜೊತೆ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಸ್ವಲ್ಪ ಸೀಟ್ಸ್ ಹಾಕಿದ್ವಿ. ಓಕೆ, ಮಾಡಿ ಮಾಡಿ, ತೊಂದರೆ ಇಲ್ಲ, ಮಾಡಿ. ಬ್ಯೂಟಿಫುಲ್.
ಸೊ ಈವ್ನಿಂಗ್ ಹಾಗೆ ಸನ್ಸೆಟ್ ವಾಕಿಗೆ ಬಂದ್ವಿ ನಮ್ಮ ಹೋಟೆಲಿಂದ.
ಇಲ್ಲಿ ಕ್ಯಾಂಪ್ ಅಥವಾ ಏನಂತಾರೆ picnic culture ತುಂಬಾ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲೀಸ್ ನೋಡ್ಬೋದು, ಎಲ್ಲ ಬಂದು ಮ್ಯೂಸಿಕ್, ಫುಡು, ಡ್ರಿಂಕ್ಸ್ ಆ ಥರ ತುಂಬ ಎಂಜಾಯ್ ಮಾಡ್ತಾರೆ. ಇಲ್ಲೊಂದು ಟೆಂಟ್ ಇದೆ, so if you can show ಹಿಂಗೆ.
ಸೊ ನಾವು ಅವಾಗ ಹೇಳಿದ್ವಲ್ಲ picnic culture ಅನ್ನೋದು, ಇಲ್ಲಿ ನೋಡಿ ಫುಲ್ ಫ್ಯಾಮ್ಲಿ ತೊಗೊಂಡು ಫುಲ್ಲು ಊಟ ಗೀಟ ಎಲ್ಲ ಮಾಡ್ಕೊಂಡು ಡ್ರಿಂಕ್ಸ್ ಎಲ್ಲ ಮಾಡ್ಕೊಂಡು ಫುಲ್ ಸೆಟ್ಟಾಗಿ ಬಂದ್ಬಿಟ್ಟಿದ್ದಾರೆ. ಇಲ್ಲಿ ನೋಡಿ ಟೆಂಟ್ ಹಾಕೊಂಡು ಫುಲ್ಲು ಊಟ ಎಲ್ಲ ಮಾಡಿಕೊಂಡು ಈ ಥರ ಫುಲ್ಲು ಸೀನ್. ಅಲ್ಲಿ ಟೆಂಟ್ ಹಾಕೊಂಡು ಏನು ರಾತ್ರಿ ಮಲ್ಕೊಳಕ್ಕೆ ಟೆಂಟ್ ತಂದಿದ್ದಾರೋ ಏನೋ ಗೊತ್ತಿಲ್ಲ, ಬಟ್ ನೋಡೋಣ ನಡ್ರಿ ಇದನ್ನು. Very unique culture. ಇಲ್ಲಿ ನೋಡಿ ಒಬ್ಬರು ಗಂಧದ ಕಡ್ಡಿ ಹಚ್ಕೊಂಡು ಹೋಗ್ತಾ ಇದ್ದಾರೆ. Very beautiful, crazy culture. ಇಲ್ಲಿ ಫುಲ್ ನೋಡಿ ಬಾರ್ಬೆಕ್ಯೂ ಮಾಡಿಕೊಂಡು ಈಜ್ಕೊಂಡು ಕಲ್ಚರ್. ಪಿಕ್ನಿಕ್ ಅಲ್ಲದೇನು ನೋಡಿ ಫುಲ್ಲು ಗ್ಯಾದ್ರಿಂಗು. ಈ ಸ್ಪೇಸ್ನ, ಈ ಬೀಚ್ ಸ್ಪೇಸು, ಗಾರ್ಡನ್ ಸ್ಪೇಸ್ನ ಎಷ್ಟು ಬ್ಯೂಟಿಫುಲ್ಲಾಗಿ ಯೂಟಿಲೈಸ್ ಮಾಡ್ತಾ ಇದ್ದಾರೆ. ಫುಟ್ಬಾಲ್ ಆಡ್ತಾ ಇರೋದು, picnics, get together, the community feel ತುಂಬ ಚೆನ್ನಾಗಿದೆ ಇಲ್ಲಿ. ನಾವು ಇಲ್ಲೇ ಸ್ವಲ್ಪ ವೆಜಿಟೇಬಲ್ ಶಾಪಿಂಗಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ನಮ್ಮ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕು, ಆಮೇಲೆ ಇಲ್ಲಿ ಇಂಡಿಯನ್ ಆಯಿಲ್ ಕ್ಯಾಫೇಸು ಇದೆ ಇಲ್ಲೇ ಪಕ್ಕಕ್ಕೆ. ಒಂದು ಸ್ಮಾಲ್ ಗ್ರೋಸರಿ ಸ್ಟೋರ್ ಥರ.
ಸುನಿಲ್ ಕಟ್ ಮಾಡ್ತಾ ಇದ್ದಾನೆ. Actually I'll give you one more plate.
ಬೇಡ,
ಈಗ ಸ್ವಲ್ಪ ಸ್ಯಾಂಡ್ವಿಚ್ ಮಾಡೋಣ, ಒಂದು ಸ್ವಲ್ಪ will keep it for Maggi noodles ಅಥವಾ ರೈಸ್ ಮಾಡೋಕ್ಕೆ.
ಇವಾಗ ಬೆಂಕಿ ಹಚ್ಚಾಗಿದೆ, ಎಲೆಕ್ಟ್ರಿಕ್ ಸ್ಟೋವ್ ಇದು. ಸೊ ಸ್ವಲ್ಪ ಇದನ್ನು ಬಿಸಿ ಮಾಡಿಕೊಂಡು ತಿನ್ನೋಣ.
ಬಿಸಿ ಬ್ರೆಡ್ ಸ್ವಲ್ಪ ಫ್ರೈ ಮಾಡ್ಕೊಂಡು ತಿನ್ನೋಣ ಅಂತ, ಯಾಕಂದರೆ ಹಸಿ ಹಸಿ ಇದೆ ಇದು, ಮತ್ತು ಅಷ್ಟು ನಮಗೆ ಬಿಸಿ ಬಿಸಿ ಊಟ ಸಿಗ್ತಾ ಇಲ್ಲ ಆನೆಸ್ಟ್ಲಿ. ಸೊ ಅಟ್ಲೀಸ್ಟ್ ಸ್ವಲ್ಪ ನಾವೇ ಪ್ರಿಪೇರ್ ಮಾಡ್ಕೊಂಡು ತಿನ್ನೋಣ ಅಂತ. ಆಲಿವ್ ಆಯಿಲ್ ಹಾಕಿ. ಆ್ಯಕ್ಚುಲಿ ಫೈರ್ ಇದಿದೆ ಡಿಟೆಕ್ಟರ್, ಅದಕ್ಕೆ ಅವ್ರು ಹೇಳಿದರು ಡೋರ್ ಓಪನ್ ಮಾಡಿ ಮಾಡ್ಕೊಳ್ಳಿ cooking whatever you want ಅಂತ. ನಾವು ಬ್ಯಾಲ್ಕನಿ ಡೋರ್ ಓಪನ್ ಮಾಡಿಟ್ಟಿದ್ದೀವಿ.
Master chef Sunil ಅವರು ಸಮ್ ಕುಕ್ಕಿಂಗ್ ಮಾಡ್ತಾಯಿದ್ದಾರೆ. I think door open ಮಾಡ್ಬೇಕನ್ಸುತ್ತೆ, ಹೊಗೆ ಬರುತ್ತೆ. ಈಗ ಇಲ್ಲಿರುವ ಎಲ್ಲ ಸ್ಟುಡಿಯೋ ಅಪಾರ್ಟ್ಮೆಂಟ್ಸ್ಗೆ ಘಮ ಘಮ ಸ್ಮೆಲ್ ಹೋಗಿ ಎಲ್ಲರೂ ನಮ್ಮ ರೂಮ್ ಹತ್ರ ಕ್ಯೂನಲ್ಲಿ ಬಂದು ನಿಲ್ತಾರೆ, ಏನಿದು amazing cooking is going on ಅಂತ. ಸರ್ ಕುಕ್ ಮಾಡ್ತಾರೆ ಅಷ್ಟು, ಬಟ್ ಈಗ ಮೂಡ್ ಇರಬೇಕಷ್ಟೆ ಮಾಡೋದಕ್ಕೆ. Yummy, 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 it's getting ready. Finally busy busy burger ready to eat. Busy busy burger ತಿಂದಿದ್ದಾಯಿತು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದಾಯಿತು. ಹಾಗೆ ಹೊರಗಡೆ ಬಂದ್ವಿ. ಇಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಸೆಲೆಬ್ರೇಷನ್ ನಡೀತಾ ಇತ್ತು. ಎಲ್ಲರೂ ಯೆಲ್ಲೋ ಕಲರ್ ಬಟ್ಟೆ ಹಾಕ್ಕೊಂಡು ತುಂಬಾ ಸಂತೋಷವಾಗಿ ಎಂಜಾಯ್ ಮಾಡ್ತಾಯಿದ್ರು. ಏನಪ್ಪ ನಡೀತಿದೆ ಇಲ್ಲಿ ಅಂತ ಹಾಗೆ ಸ್ವಲ್ಪ ಮುಂದೆ ಹೋದರೆ ಆಗ ನಮಗೆ ಗೊತ್ತಾಯಿತು, ಇಲ್ಲಿರುವಂತಹ ತಮಿಳ್ ಕಮ್ಯುನಿಟಿ ತಮ್ಮ ನ್ಯೂ ಇಯರನ್ನು ಸೆಲೆಬ್ರೇಟ್ ಮಾಡ್ತಿದೆ. ಅಂದರೆ ಯುಗಾದಿ ಯುಗಾದಿ ಸೆಲೆಬ್ರೇಷನ್ ನಡೀತಾ ಇತ್ತು. ಮೂಲೆ ಮೂಲೆಯಿಂದ ಎಲ್ಲ ತಮಿಳಿಯರು ಬಂದು ಇಲ್ಲಿ ಸೇರಿದರು. ಆ ಫೆಸ್ಟಿವಲ್ ಹೇಗಿತ್ತು, ಯಾವ ಥರ ಎಲ್ಲ ಸೆಲೆಬ್ರೇಟ್ ಮಾಡಿದ್ರು ಅಂತ ನೋಡೋಣ ಬನ್ನಿ.
D'abord, nous remercions tout pour votre présence qui êtes là tous les années avec nous. Nous souhaitons tout un
ಇವ್ರದ್ದೊಂದು ಲೋಕಲ್ ಗೇಮ್ ಇದು. ನಾನು ಇದನ್ನು ಯುರೋಪಲ್ಲಿ ಆಡಿದ್ದು ನೋಡಿದ್ದೀನಿ. ನೋಡೋಣ ಬನ್ನಿ. ನೋಡಿದ್ರಲ್ಲ ತಮಿಳ್ ನ್ಯೂ ಇಯರ್ ಫೆಸ್ಟಿವಲ್. ಇದೇ ರೀತಿ ಟ್ರಾವೆಲೋರೀಸ್ನ ಸಪೋರ್ಟ್ ಮಾಡ್ತಾ ಇರಿ. ಮುಂದಿನ ವಿಡಿಯೋ ತನಕ ನಮಸ್ಕಾರ ಈ ಸನ್ಸೆಟ್ ಜೊತೆ.